ಮಗ ಮನೆಗಿದ್ದದ್ಲೇ? ಹ್ಞೂ, ಮನೆ ಕಂಡವನಿ ಕಣವ. ನೀನೇನು ಕುತ್ತಾಗಿ ಕೂತಿದ್ದೀರ? ಹೋಗಿ ಮನೆಗೆ ಹೋಗೋನ್ಗಳಿಗೆ. ಅಯ್ಯೋ, ಯಾಕೋ ಮನ್ಸಿಗೆ ನೆಮ್ಮದಿನೇ ಇಲ್ಲ ಕಣವ. ಥೂ, ನಾವು ಆಳ್ಗರೆ ಅವ್ರು ಹೊತ್ತಿಗೆ ಮೀನಾಕ್ಷಿ ಯಾಕಾರು ಮನೆಯೊಳಗೆ ಸೇರ್ಸೋದು ಅನ್ನಂಗೆ ಬಿಟ್ಟದೆ. ಫೋನ್ ಮಾಡ್ರು ಫೋನ್ ಎತ್ತಿಲ್ಲ ಕಣವ. ಹ್ಞೂ, ಚಂದವ ಹಿಂಗಾದ್ರೆ. ಓ, ಚಂದವ ಅಂದರೆ ಯಾಕವ ಅವ್ನು ಎತ್ಬೇಡ ಅಂತ ಯಾರು ಹೇಳಿದಾರ? ಹೇಳಿದಾರೆ ಹೇಳು. ಏನು ನಂದೇ ನಡಿಬೇಕು, ನಂದೇ ಪಾಸಾಗಬೇಕು ಅನ್ಕೊಂಡು ಅವತಾರ ಆಡ್ತಾನೆ. ಆಡ್ಲಿ ಬಿಡು, ಅದೆಷ್ಟು ದಿವ್ಸ ಕಂಡಿದ್ದಾನೆ, ಸುಮ್ಕಿರ್ಲೆ ನೀನು ಇರ್ಲಂತೆ. ಓಹೋ, ಮಕ್ಕಳು ಹಂಗಾರೆ ಇದು ಮಗ ಅಲ್ಲ, ಅವಂದಲ್ಲ ಅಲ್ವಾ? ನೀನು ಅವ್ನು ಇರ್ತೀಯಲ್ಲ. ನೀನು ಬೇಡ, ಆ ಮಗನೂ ಬೇಡ. ಎಷ್ಟು ಮಟ್ಟು ಬುದ್ಧಿ ಕಲ್ತವನೆ ತಿಳ್ಕೊ. ತೊಡ್ಗಾಲಿ. ಥೂ, ಉಂಡೆ ಮಕ್ಳು ಅದು ಎಲ್ಲಿ ಕೂತಿರೋ ಕಣೆ ಬಂದ್ಬಿಟ್ಟು. ಅದಕ್ಕೆ ಕಣವ ಎರಡನೇ ಸಂಬಂಧ ಮದುವೆ ಮಾಡ್ಕೊಳಕ್ಕೆ ಒಪ್ಪಾಡ್ದು. ಬಡ್ಕಂಡೆ ಬೇಡಕಲ್ಲ, ನಿಮ್ಮ ಅಪ್ಪನ ಮಾತು ಕೇಳ್ಬೇಡ ಅಂತ. ನನ್ನ ಮಾತು ಕೇಳ್ದ ನೀನು? ನನ್ನ ಮಾತು ಕೇಳ್ದ ಹೇಳು. ಅಪ್ಪ ಹೇಳತ್ತ ಕಾಯ್ತೀನಿ ಅಂದ್ಬಿಟ್ಟು ಅದೇ ಇವತ್ತು ನೋಡು, ಅವನಿಗೆ ನೀನು ಬೇಕಾಗೇ ಇಲ್ಲ. ಅವು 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 ಹಿರಿಯರ್ತಿ ಹುಟ್ಟಿರೋ ಮಾತ್ರ ಮಕ್ಕಳು. ಈ ಒಯ್ದನ್ನ ತಿರುಗಿ ನೋಡದ್ನ 3-4 ದಿವಸ ಆಗದೆ. ನನ್ನ ಮಗ ಏನು ಮಾಡ್ಕೊಂಡಿದ್ದಾನೋ? ನಿನ್ನ ಮೇಲೆ ಕೋಪ ತಾನೆ ಮಗ ಏನು ಮಾಡಿದದ್ದು? ಬಂದು ನೋಡ್ಬೇಕು ತಾನೆ. ನೋಡ್ದಾರ ಇರ್ಲಿ, ತಲೆ ಕೆಡ್ಸ್ಕೊಬೇಡ. ನೀ ಎತ್ತಿಲ್ ನಾಯಿ ನನ್ನ ಮಗ ಅವನು. ಹೆಂಗಿರ್ಬೇಕು ಹಂಗಿರ್ ಮೀನ ಲತಾ ಇರು, ಹೆಂಗಿರ್ಬೇಕು ಹಂಗೆ. ಆ ನನ್ನ ಮಗ ಕರ್ಕೊಂಡು ಹೋದ್ರೆಷ್ಟು ಬಿಟ್ರೆಷ್ಟು, ಅವನಾಗ ಅವ್ನು ಬಂದು ಕಾಲಿಗೆ ಬಿಡಗಂಟು ಹೋಗ್ಬೇಡ ನೀನು. ಹೇಳ್ತೀನಿ ಕೇಳ್ಕೊ, ಯಾವುದೇ ಕಾರಣಕ್ಕೆ ಹೋಗ್ಬೇಡ. ಏನು ಉಣ್ಣಕ್ಕಿಲ್ವ, ತಿನ್ನಕ್ಕಿಲ್ವಾ, ಏನು ಕಮ್ಮಿ ಆಗಿದ್ದದು, ಏನು ಆಸ್ತಿ ಬತ್ಕಟ್ಟೆ ಇಲ್ವೋ? ಅವ್ನು ಕರೆಗೆ ಬರೋದು ಸಿಕ್ಕಿಲ್ಲ. ಸುಮ್ಮನಿರೋದು ಕಲಿ ನೀನು, ತಲೆಗೆಡ್ಸ್ಕೊಬೇಡ. ತಮ್ಮ ಅನ್ಕೊಂಡು ಹೋಗ್ಬೇಡ ಮಾತ್ರ ಯಾವುದೇ ಕಾರಣಕ್ಕೂ, ಅಗ್ರಾಗೋಯ್ತೀಯೇ. ಇನ್ನು ಸದ್ರ ನೋಡ್ಕೊಂಡ್ರೆ ಮಾತ್ರ ಆಮೇಲೆ ಹೆಂಗೆ ಮಾತಾಡ್ತಾನೆ ಗೊತ್ತಾ? ಹಾಂ, ನನ್ನಿಂದನೇ ಬೆಳ್ಕರಿದ ನಂಗೆ ಆಗೋಯ್ತದೆ. ನೀನು ಫೋನು ಮಾಡಬೇಡ, ಏನು ಮಾಡಬೇಡ. ನೆನ್ನೆಯಿಂದ ನೀನು ಫೋನ್ ಮಾಡಬೇಡ ಅಂದ್ರೆ ಯಾಕೆ 16 ಸತಿ ಫೋನ್ ಮಾಡಿದೆ ನೀನು? ಅವ್ನು ತಿಕ್ಕ ಹೆಚ್ಚು ಅನ್ಬಿಟ್ಟು ಮಾಡ್ದೆ. ಅವ್ನು ತುರಾಕ ಬೆಂಕಿಕ ನನ್ನ ಎತ್ತಿ ನನ್ನ ಕಷ್ಟ ಸುಖಕ್ಕೆಲ್ಲ ಆಯ್ತಾಳೆ. ಒಂದನೇ ಬಿಟ್ಟು ಮಕ್ಕಳನ್ನ, ಮಕ್ಕಳೇ ಬೇಕಾಗಿರೋದು ಅವ್ನಿಗೆ. ನೀನು ಬೇಡ, ಮಗನೂ ಬೇಡ ಕತೆ ಮಾಡ್ಬಂಗ್ವ. ನಾನು ಅದಕ್ಕೆ ಬಡ್ಕೊಂಡಿದ್ದು, ಎಲ್ಲಿ ಮಡ್ಬೇಕಲ್ಲಿ ಮಡ್ಗು ಅಂತ. ಮದುವೆ ಆದ ತಕ್ಷಣ ಹೋಗಿ ವೆಹಿಕಲ್ನ ಹಾಸ್ಟೆಲ್ ಸೇರಿಸ್ಬಿಡು, ನಿನ್ನ ಮೇಲೆ ಪ್ರೀತಿ ಕಮ್ಮಿ ಆಗೋಯ್ತದೆ ಅವು ಇದ್ರೆ, ಕಣ್ಣು ಮುಂದ್ಗಡೆ ಇದ್ರೆ ಅಂತ ನಾನು ಬಡ್ಕೊಂಡೆ. ನನ್ನ ಮಾತ ನೀನು ಕೇಳ್ದನೆಯ? ನನಗೆ ಹಿಂತಿರ್ಕ ಮಾತಾಡಿದೆ, ಸುಮ್ಕಿರೋ, ನಾವು ನೋಡ್ಕೊಂಡ್ರೆ ಇನ್ಯಾರು ನೋಡ್ಕೊಂಡರು ಅಂತ. ಇವತ್ತು ನೋಡ್ದೆ ಯಾವ ಪರಿಸ್ಥಿತಿ ಆಯಿತು ಅಂದ್ಬಿಟ್ಟು. ಹಾಂ, ಹಂಗೆ ಕಣವ, ತಿಳ್ಕೊಬಿಡು. ಇವತ್ತಾದ್ರೂ ಅಷ್ಟೇ, ಮುಂದಕ್ಕಾರು ಅಷ್ಟೇ, ನಿನಗೆ ತಿಳ್ಕೊಳಕ್ಕೆ ಇದೊಂದು ಉದಾಹರಣೆ ಅಷ್ಟೇ. ಹೆಂಗಿರ್ಬೇಕು, ಎಲ್ಲಿ ಮುಡ್ಬೇಕು ಅವನ್ನ ಅಲ್ಲಿ ಮುಡ್ಗುದ್ರೆಯ ಉದ್ಧಾರ ಆಗೋದು. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಆಯ್ಕಿಲ್ಲ. ನಮ್ಮ ಅವ್ವ ಏನಂದ್ಲು ಅನ್ಬೇಕಾರೆ. ಹಾಂ, ನಾನು ಆಗದ್ನೇ ಹೇಳೋದು, ನಾನು ಏನಂತ ಬಾಯಲ್ಲಿ ಬಂದಿದ್ದೆ ಆಗೋದು ನೋಡ್ಕೋಬೇಕಾರೆ. ಅವ್ನಿಗೆ ನಿನ್ ಲೆಕ್ಕಕ್ಕಿಲ್ದಂಗೆ ಆಗೋಯ್ತಿ ಮಾತ್ರ. ಆ ವೈಕ್ಲು ಎಲ್ಲಿ ಮಾಡ್ಬೇಕು ಅಲ್ಲಿ ಮಡ್ಗು, ಅಂಟಿಸ್ಕೊಂಡು ಅಂಟಿಸ್ಕೊಂಡು ಅದೇ ಒಂದು ಕೆಲಸ ಆಗೋಗದೆ. ಹೋಗು, ಹೋಗ್ಬಿಟ್ಟು ಅದೇನು ಊಟ ಗಿಟ ಉಂಟು ಹೋಗಿ ಮನೆಗೆ ಹೋಗು ಹೋಗಿ. ಅಯ್ಯೋ ಸುಮ್ಮನಿರು, ನೀನು ಒಳ್ಳೆ ತಲೆಗೆಡ್ಸ್ಬೇಡ. ಈಗಲೇ ತಲೆ ಕೆಟ್ಟೋದಂಗಾಗದೆ, ಅದ್ರ ಮಧ್ಯದಲ್ಲಿ ನೀನು ಬೇರೆ ತಲೆಗೆಡ್ಸುವೆ. ಥೂ, ದೇನು ಹಣೆ ಬರುವ ಏನೋ ತಗೆ ನಂದು. ನಾನು ಎಲ್ಲಾರ ಮೀನಾಕ್ಷಿ ಮನೆಯೊಳಗೆ ಸೇರ್ಸಿದ್ನು, ಇವತ್ತು ಅಮ್ಮ ಸಂಸಾರನೇ ಹಾಳಾಗ್ ಕುಂತದೆ. ಅಕ್ಕಪಕ್ಕದವ್ರು ಯಾಕವ ನಿನ್ ಗಂಡ ಬಂದಿಲ್ಲ ಬಂದಿಲ್ಲ ಅಂತ ಕೇಳಿದಾಗ ನನಗೆ ಹೆಂಗ ಬೇಡ ಹೆಂಗ ಬೇಡ್ದವ. ಅಯ್ಯೋ, ಅನ್ನೋರು ಮಾಡೋರು ಎಲ್ಲ ಕೊಡ್ತಾರೆ ಇವಳಿಗೆ. ನಿನ್ಗೆ ಏನು ಕೇಳಿ ಬಂದಿದ್ದದ? ಬಾಯಿ ಮುಚ್ಕೊಂಡು ಹೋಗಿ, ನೀವು ಊಟ ಮಾಡಿ ಮನೆಗೆ ಹೋಗು. ಯಾರು ಲಕ್ಕನ್ ಫೋನ್ ಫೋನ್ ಮಾಡ್ತಾರರು? ಹಲೋ.
ಅಜ್ಜಿ, ಅಜ್ಜಿ, ನಾನು.
ಪುಟ್ಟಿ ಅಜ್ಜಿ ಚೆನ್ನಾಗಿದಾರಲ್ಲ, ತಮ್ಮ ಚೆನ್ನಾಗಿದ್ದದ?
ಯಾವಣ್ಣ ನೀನು? ಯಾಕೆ ಫೋನ್ ಮಾಡಿದ್ದಿ? ಮನೆ ಹಾಳು ಮುಂಡಾರ. ನಿಮ್ಮಿಂದ ಎಷ್ಟೆಲ್ಲ ಮನೆ ಹಾಳಾಯ್ತದೆ ಗೊತ್ತಾ? ಓ, ಅಪ್ಪನಿಗೆ ಹೇಳ್ಕೊಟ್ಟಿದ್ದೀರಾ ಅಮ್ಮನ ನೋಡಕ್ ಹೋಗ್ಬೇಡಿ ಅಂತ. ನಿಮ್ಮಿಂದನೇ ಅವನು ಮಗಿನೂ ನೋಡಕ್ ಬತ್ತೀರ, ನನ್ನ ಮಗಳನ್ನೂ ನೋಡಕ್ ಬತ್ತೀರ. ಎಲ್ಲಿ ಕಾಯ್ತಾ ಕುಂತೀರಿ ನನ್ನ ಮಗಳ ಜೀವ ತೆಗಿಯಕ್ಕೆ? ಇರೋದಕ್ಕೆ ನೆಗೆದು ಬಿದ್ದೋಗಿ ಮುಂಡೆ ಮಕ್ಳ ನಿಮ್ನ ಬೇವರ್ಸಿ ಮುಂಡೆವ. ಥೂ, ಅದೇನಂತ ಅದೇನಂತ ಸಿಕ್ಬಿಟ್ರ ಕಣ ನನ್ನ ಮಗಳು ನಿಮ್ದು ಹಾಳು ಮಾಡಕ್ಕೆ. ನಿಮ್ಮ ಜನ್ಮಕ್ಕೆ ಬೆಂಕಿ 16 ಸತಿ ಫೋನ್ ಮಾಡ್ತಾವೆ. ಯಾಕೆ ಫೋನ್ ಮಾಡಿ ನೀನು? ಯಾಕೆ ಫೋನ್ ಮಾಡಿ ಅಂತ? ಓ, ನಿಮ್ಮ ಅಪ್ಪನಿಗೆ ಒಟ್ಟು ಮಾಡ್ಸು ಫೋನ, ನೀನೆಲ್ಲ ಮಾಡೋದು.
ಅಜ್ಜಿ, ಅಮ್ಮನ ಜೊತೆ ಮಾತಾಡಕ್ಕೆ ಅಂತ ಫೋನ್ ಮಾಡಿದೆ, ಲತಮ್ಮನ್ ಕೊಡಜ್ಜಿ. ಅಜ್ಜಿ, ಮಾತಾಡ್ಬೇಕು ನಾನು. ತಮ್ಮಯ್ಯ ಚೆನ್ನಾಗಿದ್ದಾನ?
ಏಯ್, ಒಳ್ಳೆ ಮಾತಲ್ಲ ಹೇಳ್ತೇನೆ, ಮುಡುಗು ಫೋನ. ನಿನ್ ದುಡುಗ್ ಬೆಂಕಿ ಯಾಕೆ ಫೋನ್ ಮಾಡಿದಿ ನೀನು? ಏನೇ ಕೆಲಸ ನಿನ್ಗೆ? ಮಾಡೋ ಕೆಲಸ ನಿನ್ಗೆ ಯಾಕೆ ಫೋನ್ ಮಾಡಿದಿ ಅಂತ? ನನ್ನ ಮಗಳನ್ನ ಒಳಕ ಅಂದಂಗಲ್ಲ ಕಣವ ಈಗ. ಓ, ಎಷ್ಟು ಮಟ್ಟ ಕಲ್ತಾಳ ನೋಡು. ಏನು ಇವ್ರನ್ನೇ ಆಟಿಸ್ಕೊಂಡು ಇವ್ರ ಕೂಟ ಇರಬೇಕು. ಎತ್ತಿರ ಮಗಿನ ಎಲ್ಗಾರ ಎಸ್ತ್ ಬಿಡ್ತಿತ್ತು ಅಡಿಲಿ. ನಿಮ್ಮನ್ನೇ ಸಾಕೊಂಡಿರ್ತಾಳೆ ನನ್ನ ಮಗಳು. ಎಷ್ಟು ಮಟ್ಟಕ್ಕೆ ಫೋನ್ ಮಾಡಿದಾಳ ಮಡುಗ್ನೆ ಫೋನ? ಯಾವ ಅಮ್ಮಣ್ಣೆ ನಿನ್ಗೆ? ಓಣೇಲಿ ಹೋಗಲಿ ಮೀನಾಕ್ಷಿ ನಿಮ್ಮ ಅಮ್ಮ ಕತೆ. ಓಡೋಗ್ಬಿಟ್ಟು ಯಾವನ್ನ ಕಟ್ಕೊಂಡು ಅವನು ಕೈ ಕೊಟ್ಕೊಂಡು ಕೂತಾಳಲ್ಲ ಆ ತೊಡಗಲಿ ನಿಮ್ಮಮ್ಮ. ನನ್ನ ಮಗ್ಳ್ಯಾಕ ನಿಮ್ಮ ಅಮ್ಮ ಅದಳು? ಏನ್ ನಿಮ್ಮನ್ನ ಎತ್ತಿ ಒತ್ತಿ ಸಾಕಿದಾಳ? ಫೋನ್ ಗೀನ್ ಮಾಡಿದ್ರೆ ಸರಿ ಗೆಲ್ಸ್ತೀನಿ ಮರ್ವದಿಯ ಮಾನ ಮರ್ವದಿದ್ದ ನಿಮ್ಗೆ. ಥೂ, ಅದೇನಂತ ಇದ್ಬಿಟ್ರೆ ಕಾಣಿತಾಗೆ ನನ್ನ ಮಗಳು ನಿಮ್ಗೆ ಹಾಳು ಮಾಡಕ್ಕೆ ಅದೆಲ್ಲಿ ಕಾಯ್ಕೊಂಡು ಕೂತಿದ್ವ ಕಡೆ ಗೂಬೆಗಳಂಗೆ.
ಅಜ್ಜಿ ಪ್ಲೀಸ್ ಅಜ್ಜಿ, ಲತಮ್ಮನ ಜೊತೆ ಮಾತಾಡ್ಬೇಕು. ಲತಮ್ಮನ ಜೊತೆ ಮಾತಾಡಿ ತುಂಬಾ ದಿವಸ ಆಗೈತೆ. ಅಜ್ಜಿ ಪ್ಲೀಸ್ ಅಜ್ಜಿ, ಫೋನ್ ಕೊಡಿ, ಲತಮ್ಮನ ಜೊತೆ ಮಾತಾಡ್ಬೇಕು ಅಜ್ಜಿ, ಪ್ಲೀಸ್ ಅಜ್ಜಿ.
ಏಯ್, ಈ ನಾಟಕ ಎಲ್ಲ ಬೇಡ, ಮುಚ್ಚು ಬಾಯಿ ಸಾಕು. ನಿನ್ನ ನಾಟಕ ಎಲ್ಲ ನೋಡಿ ನೋಡಿ ಸಾಕಾಗದೆ ಕಣ ನಮಗೂ. ಅಮ್ಮ ತಾವತ್ತು ಬರೋಕಿಲ್ಲ ಅಂದ್ರಂತೆ, ಕರ್ದಿದ್ದು ಬರೋಕಿಲ್ಲ ಅಂದ್ರಲ್ಲ ನೀವು ಬದಿವ್ರಿ ಮತ್ತೆ ಅವತ್ತು ಬರೋಕಾಯ್ತಿತ್ತಿಲ್ವಾ? ಯಾಕೆ ಬರ್ಲಿಲ್ಲ? ಲತಮ್ಮ ಫೋನ್ ಮಾಡಿದ್ಲಲ್ಲ ಬನ್ನಿ ಅಂತ, ಯಾಕೆ ಬರ್ಲಿಲ್ಲ ಅಂತ? ಓಹ್, ಅವತ್ತಿಲ್ದೋದ್ ಪ್ರೀತಿ ಇವತ್ತೆಲ್ಲ ಉಕ್ಕಿ ಉಕ್ಕಿ ಎರಿತದದು. ಫೋನ್ ಗೀನ್ ಮಾಡಿದ್ರೆ ಇನ್ನೊಂದ್ಸತಿ ಮಾತ್ರ ಸರಿಯಾಗಿ ಹೇಳ್ತೀನಿ ನಿನಗೆ. ಹೆಂಗೆ ಹೇಳ್ತೀನಿ ಅಂದ್ರೆ ಮಡ್ಗೋ ಫೋನ. ಫೋನ್ ಮಾಡ್ತಾ ಫೋನ್ 16 ಸತಿ ಸುಮ್ಮನೆ ಇರೋಳು ತಲೆಗೆಡ್ಸೋದು ನನ್ನ ಮಗಳನ್ನ ಜೀವನ ಹಾಳು ಮಾಡ್ತು. ಇವ್ರನ್ನ ಸಾಕೊಂಡು ಹೋಗಿ ಇವ್ರಿಗೆ ಮಾಡ್ಕೊಂಡು 12 20. ನಿಮ್ಮಿಂದ ನೆಮ್ಮದಿಲ್ಲ ನನ್ನ ಮಗಳಿಗೆ. ಇರಕ್ಕೆ ಹೋಗಿ ಕೆರೆಯ ಬಾವಿಯ ಬಿದ್ದಿ ಸಾಯ್ರಿ ನೀವಿರಕ್ಕೆ. ಇನ್ನೊಂದ್ಸತಿ ಫೋನ್ ಗೀನ್ ಮಾಡಿದ್ರೆ ಮಾತ್ರ ನಿನಗೆ ಸರಿಯಾಗಿ ಗೆಲ್ಸ್ಬಿಡ್ತೀನಿ ಮರುವದಿಯ.
ಅಜ್ಜಿ ಪ್ಲೀಸ್ ಅಜ್ಜಿ, ಅಜ್ಜಿ ಲತಮ್ಮನ ಜೊತೆ ಮಾತಾಡ್ಬೇಕು ಅನ್ನಿಸ್ತದೆ, ನಿಂದ ಅಮ್ಮಯ್ಯ ಫೋನ್ ಕೊಡಿ ಅಜ್ಜಿ. ಅಜ್ಜಿ ಬೇಜಾರಾಗಕ್ಕಿಲ್ಲ ನನಗೆ, ಲತಮ್ಮನ ನೆನ್ಸ್ಕೊಂಡು ನಿದ್ದೆನೆ ಬರೋಕ್ಕಿಲ್ಲ. ಲತಮ್ಮನ್ ಕೊಟ್ಟು ಮಾತಾಡ್ತೀನಿ ಒಂದೇ ಒಂದ್ಸಲ, ಪ್ಲೀಸ್ ಕೊಡಿ ಅಜ್ಜಿ, ಕೊಡಿ ಫೋನ್ ಅಜ್ಜಿ. ಅಜ್ಜಿ ನಾನು ಪ್ಲೀಸ್ ಅಜ್ಜಿ, ನಿಜವಾಗ್ಲೂ ಇವತ್ತು ಒಂದು ದಿವಸ ಮಾತಾಡಲ್ಲ ಅಮ್ಮನ ಜೊತೆ, ಇವತ್ತು ಒಂದು ದಿವಸ ಮಾತಾಡ್ತೀನಿ, ಫೋನ್ ಕೊಡಿ ಅಜ್ಜಿ.
ಏಯ್ ಬಡ್ಗು, ನಿಂಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತು ನಿಂಗೆ? ಎಷ್ಟು ಸತಿ ಹೇಳ್ಬೇಕು ನಿಂಗೆ? ಎಷ್ಟು ಸತಿ ಹೇಳ್ಬೇಕು ಅಂತ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತಿಲ್ವಾ? ಓ, ಬಾಯ ಮುಚ್ಕೊಂಡು ಮಡ್ಗು ಸರಿಯಾಗಿ ಫೋನ ನೀನು. ಇಳಿಸ್ತೀನಿ ಸರಿಯಾಗಿ ನಿನ್ಗೆ. ಸಣ್ಣ ಎತ್ತಿ ನೀನ. ಎಲ್ಲ ಹೋಗಲ್ ನಿಮ್ಮ ಅಮ್ಮ ಕತ್ತಿ ಇಡು. ಲತಮ್ಮ ಇಲ್ಲ ಕತ್ ಮಡಗ್ಲೆ ಫೋನ. ಇವೆಲ್ಲ ಹೇಳಕ್ಕಾಯ್ತದೆ? ಹೋಗಿ ಮಾತಾಡ್ಸ್ಕೊಬಪ್ಪ ಹೋಗಪ್ಪ ಅಮ್ಮತಕ್ಕೆ, ಅಪ್ಪನ್ನ ಕಲ್ಸಕ್ಕಾಗಿಲ್ಲ ಹಂಗ ಅಂದ್ಬಿಟ್ಟಲ್ವೇ? ಇವೆಲ್ಲ ನಾಟಕ ಚೆನ್ನಾಗ್ ಗೊತ್ತು ನಿಮಗೆ. ನಿಮ್ಮಿಂದ ನೆಮ್ಮದಿಲ್ಲ ನನ್ನ ಮಗಳಿಗೆ. ಏನತ್ತಾಗಿ ಇವೇ ಸರಿ. ಓಹೋ, ಏ ಅಮ್ಮಟು ಬುದ್ಧಿ ಕಲ್ತಾವ ನೋಡು. ಥೂ, ದೇಲ್ ಕಾಯ್ಕೊಂಡು ಕೂತಿದ್ಬೇಕ ನನ್ನ ಮಗಳನ್ನ ಹೊಟ್ಟೆ ಹೊಸ್ ಮಟ್ಟೆ ಕಟ್ಟಕ್ಕೆ ಅನಿಷ್ಟಗಳು. ಹುಡ್ಗೆ ಫೋನ ಇನ್ನೊಂದ್ಸತಿ ಫೋನ್ ಗೀನ್ ಮಾಡಿದ್ರೆ ಮಾತ್ರ ಸರಿಯಾಗಿ ಇಳಿಸ್ತೀನಿ ನಿನಗೆ. 16 ಸತಿ ಫೋನ್ ಮಾಡ್ತವೆ, 16 ಸತಿಯೇ. ನಾಚಿಕೆ ಮಾನ ಮರೋದಿಲ್ಲ ಎಷ್ಟು ಹೋಗಿದ್ರುವೆ. ಫೋನ್ ಗೀನ್ ಮಾಡಿದ್ರೆ ಸರಿಯಾಗಿ ಹೇಳ್ತೀನಿ ನಿನಗೆ. ಹುಡ್ಗು ಫೋನ.
ಹಲೋ ಅಜ್ಜಿ, ಪ್ಲೀಸ್ ಅಜ್ಜಿ, ಅಜ್ಜಿ ಲತಮ್ಮನ ಜೊತೆ ಒಂದೇ ಒಂದ್ಸತಿ ಮಾತಾಡ್ತೀನಿ, ಪ್ಲೀಸ್ ಕೊಡಿ ಅಜ್ಜಿ, ಅಜ್ಜಿ ಪ್ಲೀಸ್ ಅಜ್ಜಿ.
ಮಡ್ಗು ಫೋನ ಅಂದೆ ನಿನಗೆ, ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದಿ ನಿನಗೆ. ಕತ್ತೆ ನೋಡಿ ಮಡ್ಗು ಫೋನ. ಬಾಯಿಗೆ ಬಂದಾಗ ಉಗಿಸ್ಕೊಬೇಡ ನನ್ನ ಕೈಲಿ. ಓ ಯಾಕೆ ಫೋನ ಮಾತಾಡ್ತಿದ್ದಲ್ಲ? ಅಯ್ಯೋ ಯಾರೋ ಎಲೆಕ್ಷನ್ ಫೋನ್ ಮಾಡಿದ್ರು, ಓಟ್ ಹಾಕಿ ನಮ್ಗೆ ಅನ್ಬಿಟ್ಟು. ಮಡ್ಗು ಫೋನ ಕಾಣುವ ನಾವು ನಮ್ಗೆ ಹಾಕಕ್ಕೆ ಯಾರಿಗೆ ಹಾಕ್ಬೇಕು ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿರೋ ಮಡ್ಗು ಅಂದೆ. ಊಟ ಮಾಡ್ದಾ? ಹ್ಞೂ ಮಾಡಿದೆ. ಹ್ಞೂ ಯಾರ ಜೋರಾಗಿ ಮಾತಾಡ್ದಂಗೆ ಆಯ್ತಿತ್ತಲ್ಲ, ಅದಕ್ಕೆ ಯಾರು ಫೋನ್ ಮಾಡಿದಾರೋ ಇಲ್ಲ ಯಾರು ಬಂದಿದ್ದಾರೇನೋ ಅನ್ಕೊಂಡು ಬಂದೆ. ಯಾರು ಇಲ್ಲ ಕದ, ಹೋಗೋನ್ಗಳಿಗೆ ಹೋಗಿ ಮನೆಗೆ ಹೋಗೋದು ಅಲ್ತಕಾರ ಹೋಗ್ಬಿಟ್ಟು ಬರ್ತೀನಿ. ಸರಿ ಆಯಿತು, ಹೋಗ್ಬಿಟ್ಟು ಬರೋಗು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಫೋನ್ ಮಾಡೋದೇ ಹೆಣ್ಣು ಗೋವಿಂದ ಹಿರಿ ಎರ್ತಿ ಹೆಣ್ಣು. ಯಾಕೆ ಬೇಕು, ಯಾಕೆ ಮಾತಾಡ್ಬೇಕು ಹೇಳಿ, ಯಾಕೆ ಮಾತಾಡ್ಬೇಕು ಅಂತ ಏನು ಅನ್ಬಾರ್ದಂದ್ಲ ನನ್ನ ಮಗಳು. ಆ ಮೀನಾಕ್ಷಿ ಬಂದಿದ್ಲು, ಗೋಳು ಅಂತ ಅಳ್ತಿದ್ಲಲ್ಲ ಅಂದ್ಬಿಟ್ಟು ಕಳಿಸಿ ಒಂದು 4 ದಿವಸ ಇರ್ಸ್ಕೊಳ್ಳಿ, ಹೋಯ್ತಾ ಬರ್ತಾ ಇರ್ತಾರೆ ಇರ್ಲಿ ಅಂತ ಹಂಗಂದ್ಲು. ಆ ತಪ್ಪ ತಪ್ಪ ಹೇಳಿ. ಅಷ್ಟಕ್ಕೆ ಲತದ ಮೇಲೆ ಏನು ಮುನ್ಸ್ಕಟ್ಕೊಂಡು ಏನು ಮಾತಾಡ್ದೋ ನನಗೆ ಫೋನು ಸ್ವಿಚ್ ಆಫ್ ಮಾಡ್ಕೊಂಡು, ಇವ್ಳು ಫೋನ್ ಹೋದ್ರು ಹೋಗ್ದಂಗೆ ಮಾಡ್ಕೊಂಡು ಏನೋ ಮಾಡೋಣಲ್ಲ ಸರಿಯಾ ಹೇಳಿ. ಮತ್ತೆ ಈಗ ಯಾಕೆ ಮಗಳು ಕೊಟ್ಟು ಮಾಡ್ಸಿದನು? ಏನೋ ನೆವ ತಕ ಮಾಡ್ತಿರ್ಬೇಕು ಮಗಳ ಕೈಲಿ. ಫೋನ್ ಬೇರೆ ಮಾಡ್ಬಿಟ್ಟು ಹುಚ್ಚಸ್ತಾ ಕೂತದೆ. ಇಷ್ಟೆಲ್ಲ ನನ್ನ ಮಗಳ ಜೀವನ ಹಾಳಾಗಬೇಕು ಅಂದರೆ ಅವೇ ತನ್ನ ಕಾರಣ. ಅವು ಕರೆಕ್ಟಾಗಿದ್ದಿದ್ರೆ ಯಾಕೆ ನನ್ನ ಮಗಳ ಜೀವನ ಹಿಂಗಾಗಬೇಕಾಗಿತ್ತು? ಬಡ್ಕಾಡೆಲ್ಲ ಆತಂಗೆ ಬೇಡ ಕಣವ ಬೇಡ, ನನ್ನ ಮಾತು ಕೇಳು ನೀನು ಒಳ್ಳೆ ಮಾತಲ್ಲಿ. ಆ ವೆಹಿಕಲ್ನ ಮದುವೆ ಆದ ತಕ್ಷಣ ಹಾಸ್ಟೆಲ್ ಸೇರಿಸ್ಬಿಡು, ಆಮೇಲೆ ಹೆಂಗಾರೆ ಅವು ಇರ್ತವೆ ಅಲ್ಲಿ, ನೀನು ಅಚ್ಚುಕಟ್ಟಾಗಿ ಇರುವೆ ಅಂತ ನನ್ನ ಮಗಳಿಗೆ ಹೇಳ್ದೆ ನಾನು. ನನ್ನ ಮಾತಾಡು ಕೇಳಲಿಲ್ಲ. ಅದಕ್ಕೆ ಈಗ ಅನುಭವಿಸ್ತಾ ಇರೋದು ಅಚ್ಚುಕಟ್ಟಾಗಿ. ನಾನು ಎಷ್ಟು ಸತಿ ಹೇಳಿನಿ ಗೊತ್ತಾ, ಕಳಿಸು ಅವ್ರನ್ನ ಹಾಸ್ಟ್ಲಿಗೆ ಏನೋ ಸೇರಿಸ್ಬಿಡು, ಹೋಗಿ ಬಂದು ಹೋಗಿ ಬಂದು ಬೇಕಾದ್ರೆ ನೋಡ್ಕೊಳ್ಳಿವ್ರಿ ಅಂತ ಅಂದೆ. ಇವತ್ತು ಈ ಎರ್ತಿ ಕಿರಿ ಎರ್ತಿಗಿಂತ ಒಂದು ಮಗ ಚಿಂದ ಗಂಡು ಮಗ ಆಗದೆ ಆ ಮಗಿನ ನೋಡಕ್ ಬಂದಿಲ್ಲ. ಎಷ್ಟ್ರ ಮಟ್ಟಿಗೆ ಕರ್ಬು ಮಡಿಕೊಂಡಿರ್ಬೇಕು ನೋಡಿ. ಮತ್ತೆ ಆ ಬಂದಕ್ಕೆ ನನ್ನ ಮಗಳನ್ನ ಯಾಕೆ ಮದುವೆ ಆಗ್ಬೇಕಾಗಿತ್ತು ಅವನು? ಯಾಕ್ರಪ್ಪ ಮದುವೆ ಬೇಕಾಗಿತ್ತು? ಬೇಕಾಗಿತ್ತು ಅವ್ನಿಗೆ ಇವೆಲ್ಲವೇ? ಅವ್ನ ಎತ್ತಿಗೆ ಬೆಂಕಿ ಕಾಯ್ತಾಗ ಅವ್ನ ಜನ್ಮ ಅವ್ನ ಜೀವನ ಹಾಳು, ನನ್ನ ಮಗಳ ಜೀವನನೂ ಹಾಳಾಯ್ತು. ನನ್ನ ಮಗಳನ್ನ ನಾನು ಎಲ್ಲೆಲ್ಲ ಮಾಡಿದೆ ಬೇಡ ಅಂತ ಬಡ್ಕೊಂಡ್ರು ನಮ್ಮ ಮನೇಲಿ ಕೇಳ್ದಾನೆ ಕಟ್ಬಿಟ್ಟು ಇವತ್ತು ನಾವೆಲ್ಲ ಕಣ್ಣಲ್ಲಿ ನೋಡ್ಬೇಕಾಗದೆ. ಹೆಂಗೆ ಮಾಡೋದು ಹೇಳಿ ಮತ್ತೆ? ಈಗ ನಾವೇ ತಗೊಂಡು ಫೋನ್ ಮಾಡೋದಲ್ಲ, ಇಲ್ಲ ಅವನೇ ಮಾಡ್ಸಿದ್ನ ಕಣೆ ಗೋವಿಂದ, ಅದೇನೋ ಕಣೆ ಫೋನ್ ಮಾಡ್ಬಿಟ್ಟು ಈಗ ಏನೇನೋ ಮಾತಾಡ್ತದೆ. ಯಾಕೆ ಬೇಕು ಲತಾ ಮುನ್ಕುಟ್ ಮಾತಾಡ್ಬೇಕಾದ್ರೆ? ಲತಾ ಮುನ್ಕುಟೆ ಅಂತ ಲತಾ ಮುನ್ಕುಟ್ ಮಾತು ಏನು ಮಾತಾಡೋದು ಹೇಳಿ ನೀವೇ. ಅದಕ್ಕೆ ಸರಿ ಉಗ್ದಕ್ಕೆ ಮಡ್ಗಿನಿ. ಸರಿ ಕಣ್ರಪ್ಪ, ಬರ್ತೀನಿ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ. ನಮಸ್ಕಾರ ಕಣ್ರಪ್ಪ.